ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಮಳವಳ್ಳಿ ತಾಲೂಕಿನ ಎಲ್ಲ ನನ್ನ ಆತ್ಮೀಯ ಸಮಸ್ತ ನಾಗರಿಕ ಬಂಧುಗಳೇ, ಇವತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಫೌಂಡೇಶನ್ ಅನ್ನೋ ಒಂದು ಸಂಸ್ಥೆಯ ವತಿಯಿಂದ ಹಲವಾರು ಒಂದು ಉತ್ತಮವಾದ ಕಾರ್ಯಗಳನ್ನ ಮಾಡ್ಕೊತ ಬಂದಿರುವಂಥದ್ದು ಇವತ್ತು ನಮ್ಮ ಬಿಜಿಪುರ ಯುವಕರ ತಂಡ. ಆ ಕಾರಣವಾಗಿ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪ್ರಾರಂಭವಾದಂಥ ಈ ಒಂದು ಸಂಸ್ಥೆ ಹಲವಾರು ರೀತಿಯಲ್ಲಿ ಇವತ್ತು ಸಮಾಜಮುಖಿ ಕಾರ್ಯಗಳನ್ನ ಮಾಡ್ತಾ ಬಂದಿದೆ. ಉದಾಹರಣೆಗೆ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳುಗಳಿಗೆ ಉಚಿತವಾಗಿ ನೋಟ್ ಪ್ಯಾಡ್ಗಳು, ಪುಸ್ತಕಗಳು, ಪೆನ್ಗಳನ್ನ ವಿತರಣೆ ಮಾಡುವಂಥದ್ದು, ಮತ್ತು ಆ ಶಾಲೆಯ ಸುತ್ತಮುತ್ತ ಇರ್ತಕ್ಕಂಥ ಒಂದು ಗಿಡಗಂಟೆಗಳನ್ನ ಕಡಿದು ಆ ಶಾಲೆಯನ್ನು ಶುಚಿ ಮಾಡುವಂಥ ಕೆಲಸ, ಅದ್ರ ಜೊತೆಗೆ ಮಕ್ಕಳುಗಳಿಗೆ ಶಾಲೆ ಹತ್ತಲಿಕ್ಕೆ ಪ ಸಮಸ್ಯೆ ಆಗುವಂಥ ಸಂದರ್ಭದಲ್ಲಿ ಬಿಸಿಲಲ್ಲಿ ಮಕ್ಕಳು ನಿಲ್ಲಬಾರ್ದು ಅಂತೇಳಿ ಆ ಮಕ್ಕಳಿಗೆ ಒಂದು ನೆರಳನ್ನು ಕೊಡೋದ್ರ ಮೂಲಕ ಒಂದು ದ ತಂಗುದಾಣವನ್ನೇ ಪ್ರಾರಂಭ ಮಾಡಿ ಸರ್ಕಾರ ಮಾಡಬೇಕಾದಂಥ ಕೆಲಸವನ್ನು ಇವತ್ತು ಪುನೀತ್ ರಾಜ್ಕುಮಾರ್ ಫೌಂಡೇಶನ್ ಅನ್ನೋ ಒಂದು ಸಂಸ್ಥೆ ಮಾಡ್ತಾ ಇದೆ. ಆ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಬಿಜಿಪುರದ ಎಲ್ಲ ಯುವಕರುಗಳು ಇವತ್ತು ಇಡೀ ಮಳವಳ್ಳಿ ತಾಲೂಕಿಗೆ ಮಾದರಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಇವತ್ತು ಆ ಸಂಸ್ಥೆಯನ್ನು ಕಾನೂನುಬದ್ಧವಾಗಿ ಒಂದು ನೋಂದಣಿಯನ್ನು ಮಾಡಿಸಿ ಆ ಕಾರ್ಯ ಒಂದು ಒಂದು ಸಂಸ್ಥೆಯ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಹಲವಾರು ಗಣ್ಯರ ಸಮ್ಮುಖದಲ್ಲಿ ಮಾಡಬೇಕು ಅಂತೇಳಿ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಆ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಈ ಪ್ರಕೃತಿ ಬಗ್ಗೆ ಆಸಕ್ತಿಯನ್ನು ಹೊಂದಿರತಕ್ಕಂಥ ಯುವಕರ ತಂಡ ಒಂದು ನಾನ್ನೂರರಿಂದ ಐನೂರು ರೈತರಿಗೆ ಉಚಿತವಾದ ಗಿಡಗಳನ್ನ ಕೊಡುವಂಥ ಕೆಲಸವನ್ನು ಕೂಡ ಇವತ್ತು ಮಾಡಲಿಕ್ಕೆ ಮುಂದಾಗಿದೆ. ಅದ್ರ ಜೊತೆಗೆ ಒಂದು ಎಂಬತ್ತರಿಂದ ನೂರು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಪ್ರತಿಭಾ ಪುರಸ್ಕಾರವನ್ನು ಮಾಡಿ ಒಂದು ಬಹುಮಾನವನ್ನು ನೀಡುವಂಥದ್ದು, ಅವರಿಗೆ ಒಂದು ಸನ್ಮಾನವನ್ನು ಮಾಡುವಂಥದ್ದು ಕೆಲಸಕ್ಕೆ ಕೂಡ ಇವತ್ತು ಮುಂದಾಗಿದೆ. ಅದ್ರ ಜೊತೆ ಜೊತೆಗೆ ಅವರ ಸುತ್ತಮುತ್ತಲಿನ ನಾಗರಿಕ ಬಂಧುಗಳ ಆರೋಗ್ಯವನ್ನು ಕಾಪಾಡಲಿಕ್ಕೋಸ್ಕರ ಇವತ್ತು ಉಚಿತವಾದ ಆರೋಗ್ಯ ತಪಾಸಣೆಯನ್ನು ಶಿಬಿರವನ್ನು ಇವತ್ತು ಆಯೋಜನೆ ಮಾಡಿದೆ. ಇದಕ್ಕೆ ತಾಲೂಕು ಸಮಾಜ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಕೂಡ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅದ್ರ ಜೊತೆಗೆ ಪ್ರಕೃತಿ ಚಿಕಿತ್ಸೆಯನ್ನು ನೀಡುವಂಥ ನಮ್ಮ ಜಿ ಮಾದೇಗೌಡ ಸಂಸ್ಥೆಯ ನ್ಯಾಚುರೋಪತಿಯ ಒಂದು ಪ್ರಕೃತಿ ಚಿಕಿತ್ಸೆಯನ್ನು ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಕಣ್ಣಿನ ತಪಾಸಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ನಮನ ಚಂದ್ರರವರು ರಚನೆ ಮಾಡಿರ್ತಕ್ಕಂಥ ಒಂದು ಸೃಜನವಂತ ಪುಸ್ತಕವನ್ನು ಬಿಡುಗಡೆ ಕೂಡ ಮಾಡ್ತಾ ಇದ್ದಾರೆ. ಒಂದು ಕಾರ್ಯಕ್ರಮಕ್ಕೆ ಹಲವಾರು ರೀತಿಯ ಗಣ್ಯ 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 ವ್ಯಕ್ತಿಗಳು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದು, ತಾವೆಲ್ಲರೂ ಕೂಡ ಮಳವಳ್ಳಿ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳು ಈ ಸಂಸ್ಥೆಗೆ ತಾವೆಲ್ಲರೂ ಕೂಡ ಸಹಕಾರಿಯಾಗಿ ನಿಲ್ಲಬೇಕು, ಆ ಯುವಕರಿಗೆ ಉತ್ತೇಜನವನ್ನು ನೀಡಬೇಕು, ತಮ್ಮ ಕೈಲಾದದ್ದನ್ನು ಸಹಕಾರವನ್ನು ನೀಡಿ ಆ ಸಂಸ್ಥೆಯನ್ನು ಬೆಳೆಸಬೇಕು. ಇವತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಜೀವಿತಾವಧಿನಲ್ಲಿ ಹಲವಾರು ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು ಮತ್ತು ಅಬಲಾಶ್ರಮಗಳನ್ನ ತೆರೆದು ಹಲವಾರು ಹೆಣ್ಮಕ್ಳುಗಳಿಗೆ, ನೊಂದವರಿಗೆ, ಸಂತ್ರಸ್ತರಿಗೆ, ವಯೋವೃದ್ಧರಿಗೆ ಇವತ್ತು ನೆರವಾಗಿ ನಿಂತಿದ್ರು. ಇವತ್ತು ಅವ್ರು ನಮ್ಮ ಜೊತೆಯಲ್ಲಿಲ್ಲ. ಅವ್ರ ನೆನಪಿನಲ್ಲಿ ಅವ್ರು ಮಾಡಿರುವಂಥ ಒಳ್ಳೆ ಕೆಲಸಗಳನ್ನ ಮುಂದುವರಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಫೌಂಡೇಶನ್ ಅನ್ನೋ ಒಂದು ಸಂಸ್ಥೆಯನ್ನು ಕಟ್ಕೊಂಡು ಇವತ್ತು ಬಿಜಿಪುರದ ಯುವಕರುಗಳು ಅವರ ಕಾರ್ಯಗಳನ್ನ ಮುಂದುವರಿಸ್ತಾ ಇದ್ದಾರೆ. ಇವತ್ತು ಆ ಫೌಂಡೇಶನ್ನ ಅಧ್ಯಕ್ಷರು ನಾವು ಶಾಂತಕುಮಾರ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ, ಮನೋಹರ್ ನಮ್ಮ ಜೊತೆಯಲ್ಲಿದ್ದಾರೆ, ಶಿವು, ಹಾಗೆ ನಮ್ಮ ಪ್ರಸನ್ನ ಅವರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಹಂಗಾಗಿ ಅವರೆಲ್ಲ ಯುವಕರುಗಳಿಗೆ ಮತ್ತು ಗ್ರಾಮದಲ್ಲಿ ಇವತ್ತು ಹಲವಾರು ಜನ ಆ ಸಂಸ್ಥೆಯ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ದುಡಿಯುವಂಥ ಯುವಕರುಗಳು ಹಲವಾರು ರೀತಿಯಲ್ಲಿ ಅವರ ಶ್ರಮದಾನವನ್ನು ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಈ ಯುವಕರಿಗೆ ಉತ್ತೇಜನವನ್ನು ನೀಡಬೇಕು, ಸಹಕಾರಿಯಾಗಿ ನಿಲ್ಲಬೇಕು. ಇಪ್ಪತ್ತೈದನೇ ತಾರೀಕು ತಾವೆಲ್ಲರೂ ಕಾರ್ಯಕ್ರಮಕ್ಕೆ ಬರಬೇಕು, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ನಾನು ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತೇನೆ. ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮೆಲ್ಲರ ಶಾಂತಕುಮಾರ್, ಬಿಜಿಪುರ ಗ್ರಾಮ ಪಂಚಾಯತಿ ಸದಸ್ಯ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಫೌಂಡೇಶನ್ ಅಧ್ಯಕ್ಷರು. ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಹದಿನೈದು ಒಂದು ಶಾಲೆಯ ಕಾರ್ಯಕ್ರಮ, ನಮ್ಮ ಬಿಜಿಪುರ ಗ್ರಾಮದ ಪ್ರೌಢಶಾಲೆಯ ಕಾರ್ಯಕ್ರಮದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಒಂದು ಟ್ರಸ್ಟನ್ನು ಮಾಡ್ಕೊಂಡು ಗ್ರಾಮಕ್ಕೆ ಒಂದು ಅಳಿಲು ಸೇವೆ ಮಾಡುವ ಒಂದು ಅಳಿಲು ಸೇವೆ ಮಾಡ್ಕೊಂಡು ಹೋಗುವ ಅಂತ ಯುವಕರುಗಳಲ್ಲಿ ಮನವಿ ಮಾಡ್ಕೊಂಡಾಗ ಹಲವಾರು ಯುವಕರುಗಳು ಈ ಒಂದು ನನ್ನ ಜೊತೆ ಕೈ ಜೋಡಿಸಿ ಒಳ್ಳೊಳ್ಳೆ ಕಾರ್ಯಕ್ರಮಗಳಿಗೆ ಯಾವ ರೀತಿ ಮಾಡೋದು ಅಂತ ಯೋಜನೆಗಳನ್ನ ಹಾಕ್ಕೊಂಡು ಮಾಡ್ಕೊಂಡು ಬಂದು ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಪ್ರ ಪ್ರಥಮ ಕೆಲಸ ಏನಪ್ಪ ಅಂದರೆ ಎಸ್ ಎಸ್ ಎಲ್ ಸಿ ಓದ್ತಿರ್ತಕ್ಕಂಥ ಮಕ್ಕಳುಗಳಿಗೆ ಚ ಸಣ್ಣದಾಗಿ ಒಂದು ಪ ಪರೀಕ್ಷೆ ಪ್ಯಾಡನ್ನು ಕೊಡುವ ಅಂತೇಳಿ ನಿರ್ಧಾರ ಮಾಡಿದ್ವಿ. ಅದೇ ರೀತಿ ಪರೀಕ್ಷೆ ಪ್ಯಾಡು ಮತ್ತು ಸರ್ಕಾರಿ ಪ್ರೌಢಶಾಲೆಗೆ ಒಂದು ಸಂಪು ನಿರ್ಮಾಣ ಮತ್ತು ನಮ್ಮ ನಮ್ಮ ಬಿಜಿಪುರ ಗ್ರಾಮದ ಹೆಣ್ಮಕ್ಳುಗಳು ಎಲ್ಲೋ ಒಂದು ಬಿಸಿಲಲ್ಲಿ ನಿಂತ್ಕೊಂಡು ಬಸ್ ಹತ್ತುತ್ತಾ ಇದ್ರು. ಅವ್ರಿಗೆ ಒಂದು ಬಸ್ ಸೆಂಟ್ರು ಅಂದರೆ ಬಸ್ ಸ್ಟಾಪನ್ನು ಮಾಡಿ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲೇ ಒಂದು ಬಸ್ ಸ್ಟ್ಯಾಂಡ್ ಮಾಡಿ ಈಗ ಬಿಜಿಪುರ ಗ್ರಾಮಕ್ಕೆ ಕೊಟ್ಟಿದ್ದೀವಿ. ಮತ್ತು ಅದೇ ರೀತಿ ಅದೇ ರೀತಿ ಈಗ ಡಾಕ್ಟರ್ ಪುನೀತ್ ರಾಜ್ಕುಮಾರ ಫೌಂಡೇಶನ್ ಅಂತ ಹೇಳಿ ಸ ಕಾನೂನು ರೀತಿಯಲ್ಲಿ ಒಂದು ನೋಂದಣಿ ಮಾಡಿಸಿ ಆ ಒಂದು ಆ ನೋಂದಣಿಯ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತ ಐದರ ಶುಕ್ರವಾರದಂದು ಆ ಕಾರ್ಯಕ್ರಮ ಇಟ್ಟಿದ್ದೀವಿ. ಆ ಕಾರ್ಯಕ್ರಮ ಬರೀ ಬರೀ ಕಾರ್ಯಕ್ರಮ ಮಾಡಿದ್ರೆ ಆಗಲ್ಲ ಅಂತ ಹೇಳಿ ದೊಡ್ಡ ದೊಡ್ಡ ಗಣ್ಯರನ್ನ ಕರೆಸಿ ಮತ್ತು ಅದ್ರ ಜೊತೆಗೆ ನಮ್ಮ ಗ್ರಾಮ ಅಕ್ಕಪಕ್ಕದ ಗ್ರಾಮಗಳಿಗೆ ಮತ್ತು ನಮ್ಮ ಗ್ರಾಮಕ್ಕೆ ಅನುಕೂಲವಾಗಲಿ ಅಂತ ಉಚಿತ ಆರೋಗ್ಯ ಶಿಬಿರವನ್ನು ಇಡಿಸಿದ್ದೀವಿ. ಮತ್ತು ರೈತರ ಕಾನ್ಸೆಪ್ಟನ್ನು ಇಟ್ಕೊಂಡು ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಅವ್ರಿಗೆ ಪ್ರಕೃತಿಯ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಗಿಡಗಳನ್ನ ಕೊಡ್ತಕ್ಕಂಥದ್ದು. ಮತ್ತು ಅದೇ ರೀತಿ ಇದು ಎಸ್ ಎಸ್ ಎಲ್ ಸಿ ಮತ್ತು ಸೆಕೆಂಡ್ ಪಿ ಯು ಸಿ ಓದ್ತಿರ್ತಕ್ಕಂಥ ಮಕ್ಕಳಿಗೆ ಅವರ ಪ್ರತಿಭೆಯನ್ನು ಗುರುತಿಸಿ ಒಂದು ಪ್ರತಿಭಾ ಪುರಸ್ಕಾರವನ್ನು ಮಾಡುವ ಅಂತ ಯೋಚನೆ ಮಾಡಿ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾಯಿದ್ದೀವಿ. ಹಾಗಾಗಿ ಇಲ್ಲಿ ನಮ್ಮ ಗ್ರಾ ಅಕ್ಕಪಕ್ಕ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ಪಂಚಾಯಿತಿ ವ್ಯಾಪ್ತಿ ಗ್ರಾಮದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ತೈದು ಏಳು ಎರಡು ಸಾವಿರ ಇಪ್ಪತ್ತೆರಡನೇ ತಾರೀಕಿನೊಳಗಡೆ ನಿಮ್ಮ ದಾಖಲಾತಿ ಅಂದರೆ ಆಧಾರ್ ಕಾರ್ಡು, ಅಂಕಪಟ್ಟಿ ಮತ್ತು ಫೋನ್ ನಂಬರ್ನ ಕೊಡಿ. ಮತ್ತು ಅದೇ ರೀತಿ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ನಾಗರಿಕರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಿ ಅಂತ ಕೇಳ್ಕೊಳ್ತೇನೆ. ಜೊತೆಗೆ ನಮ್ಮ ಗ್ರಾಮದಲ್ಲಿ ಮರಣ ಹೊಂದ ಮರಣ ಹೊಂದಿದವ್ರಿಗೆ ಅವರ ಕುಟುಂಬಕ್ಕೆ ಒಂದು ಆರ್ಥಿಕ ಮಾನವೀಯತೆ ದೃಷ್ಟಿಯಲ್ಲಿ ಒಂದು ಆರ್ಥಿಕ ನೆರವಾಗಲಿ ಅಂತ ಹೇಳಿ ಒಂದಷ್ಟು ಹಣವನ್ನು ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾಯಿದ್ದೀವಿ.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.